ಇಲ್ಲಿ ನಮ್ಮ ಹೋತ ನೋಡ್ರಿ ಹ್ಯಾಂಗ ಐತ್ರಿ. ಆಮಿ ಆಮಿ, ಇಲ್ಲಿ ನೋಡ್ರಿ, ನಮ್ಮ ಅತ್ತಿ ಬಾಜಾರ್ಗೆ ಹೋಗಿದ್ರಿ, ದ್ರಾಕ್ಷಿ ತಂದಾರ, ಎಲ್ಲ ತಿಂದು ಖಲಾಸ್ ಮಾಡ್ಯಾರಿ. ಈ ಕರ್ಬೂಜ ಕಟ್ ಮಾಡಾಕತ್ತಾರಿ. ಇಷ್ಟೆಲ್ಲ ನಮ್ಮ ಅತ್ತಿ ತರಕಾರಿ ತೊಗೊಂಬಂದಾರ ನೋಡ್ರಿ. ಈಗ ಹೋಗಿ ಬದ್ನಿಕಾಯಿ ತೊಗೊಂಬಂದಾರಿ. ನಾನು ಚಪಾತಿ ಅದು ಮಾಡೀನಿ ರೀ. ಯಾಕಂದ್ರೆ ಅಡುಗೆ ಮಾಡೋರು ಬಂದ್ರೆ ಮತ್ತೆ ಅವ್ರಿಗೆ ಸ್ವಲ್ಪ ಊಟಕ್ಕೆ ಅದು ಕೊಡ್ಬೇಕಾಗ್ತೈತ್ರಿ. ಮತ್ತು ನೋಡ್ರಿ, ಇದು ಎಷ್ಟೆಲ್ಲ ತೊಗೊಂಬಂದಾರಿ. ಕರ್ಬೂಜ ತೊಗೊಂಬಂದಾರಿ, ಇಷ್ಟೆಲ್ಲ ತರಕಾರಿ ತೊಗೊಂಬಂದಾರ ನೋಡ್ರಿ. ಚುಕ್ಕ, ಮೆಂತೆ, ಪಾಲಕ್. ಇದು 40 ರೂಪಾಯಿಗೆ ಪಾವು ಕಿಲೋ ಅಂತ್ರಿ ಚೌಳಿಕಾಯಿ ನೋಡ್ರಿ ಇಲ್ಲಿ. 40 ರೂಪಾಯಿ ಪಾವು ಕಿಲೋ ಅಂತ್ರಿ. ಬದ್ನೆಕಾಯಿ ತೊಗೊಂಬಂದಾರಿ. ಮತ್ತು ಹುಡುಗರು ತಿನ್ನಾಕ ತೊಗೊಂಬಂದಾರಿ, ತಿನ್ನಾಕತ್ತಾರ ನೋಡ್ರಿ. ಎಣ್ಣೆ ಪ್ಯಾಕೆಟ್ ಇದ್ದಿಲ್ಲ, ಹೌದು, ಎಣ್ಣೆ ಪ್ಯಾಕೆಟ್ನು ತಂದು ಬಂದಾರಿ. ಎಣ್ಣೆ ಪ್ಯಾಕೆಟ್ ಮತ್ತು ಇದು ಹಾಂ.
5 रुपये 15. ये 1000, ये 115.
ಹ್ಞೂ ಹ್ಞೂ ಇದು ಬ್ಯಾಳಿ ಐತ್ರಿ, ದಾಲ್ಚ ಮಾಡಾಕ್ರಿ ದಾಲ್ಚ.
ದಾದಿ, ಕನ್ನಡ ಒಳಗ್ ಮಾತಾಡ್ರಿ. ಕನ್ನಡ ಒಳಗ್ ಮಾತಾಡ್ರಿ.
नहीं आता मुझे माताಡ್ನ.
ಇದು ನೋಡ್ರಿ, ಇದಕ್ಕೆ ತರಕಾರಿ ತೊಗೊಂಬಂದು ಹಾಕ್ಯಾರಿ, ತಿನ್ನಾಕತ್ತೈತಿ ನೋಡ್ರಿ ಇದು.
इसी चवळी काही करते क्या?
ಹಾಂ, ಚೌಳಿಕಾಯಿ. ನಮ್ಮ ಅತ್ತಿ ಕೂತಾರ ನೋಡ್ರಿ ಇಲ್ಲಿ.
ಮಮ್ಮಿ.
ಹಾಂ.
ಪಾಪ ಅಳ.
ಹ್ಞೂ.
ಈಗ ನೋಡ್ರಿ, ಈಗ ಅವರು ಹುತ್ತ ಕೊಯ್ರಿ ಮುಲ್ಲಾ ಅವ್ರು ಬಂದಾರ್ರಿ. ಇದು ಮಾಡಿದ್ರಿ ಅದಕ್ಕೆ ಈಗ ಬಂದು ಎಲ್ಲ ಅದರದ್ದೆಲ್ಲ ಕಾರ್ಯಕ್ರಮ ಮಾಡಾಕತ್ತಾರೆ. ಇಲ್ಲಿ ನೋಡ್ರಿ, ಇವರೇ ಹುತ್ತ ಕೊಯ್ಯೋರಿ, ಕೊಯ್ದಾರ್ರಿ. ಈಗ ಸಣ್ಣ ಸಣ್ಣಾಗಿ ಇದು ಮಾಡ್ತಾರಲ್ರಿ, ಆ ಥರ ಮಾಡ್ಕೊತ ಹೋದ್ರಿ ಅವರೆಲ್ಲ.
नहीं नहीं, मैं दुकान को जाने का होता।
ನೋಡಿ ಫ್ರೆಂಡ್ಸ್, ಇಲ್ಲಿ ಎಲ್ಲ
ನಾನು ಇಲ್ಲಿ ಪಲ್ಯ ಸೋಸಾಕತ್ತೀನಿ ರೀ.
ಮಮ್ಮಿ, ಕೊತ್ತಂಬರಿ ಸಸಾತೇನು?
ನಾನು ಮತ್ತು ಅಲಿಯ ಎಲ್ಲರೂ ಸೇರಿ ಮತ್ತು ಅಡುಗೆ ಮಾಡೋರು ಬಂದಿರಲ್ರಿ, ಅವ್ರ ಮಗಳು ಮತ್ತು ನಮ್ಮ ಅತ್ತೆ ಎಲ್ಲರೂ ಸೇರಿ ಪಟ್ ಪಟ್ ಅಂತ ಕೈಯಾಗ ಕೈಯಾಗ ಕೆಲಸ ಮಾಡಾಕತ್ತೀವಿ ರೀ.
ಏಸು ಮಾಲ್ಯ. ಅಜ್ಜಿ, ನೀವೇನ್ ಮಾಡತ್ತೀರಿ? ಅಜ್ಜಿನ ಅದೇ ಮಾಡತ್ತಾರ. ಖುಷಿ.
ಖುಷಿಯಲ್ಲಿ ಕೂತಾಳ ನೋಡ್ರಿ ಅಲ್ಲಿ. ಒಳಗೆ ಅಡುಗೆ ಮಾಡಾಕತ್ತಾರಿ ಆಂಟಿ. ಈಗೆಲ್ಲ ಇದ್ರಾಗೆಲ್ಲ ಮಾಡಾಕ ಇಡಾಕತ್ತಾರೆಲ್ಲ ಅಡುಗೆ ಅದೆಲ್ಲ ರೀ. ನಮ್ಮ ಅತ್ತೆ ಎಲ್ಲ ತೊಳೆದು ಕೊಟ್ಟಾರಿ. ಇಲ್ಲಿ ದಾಲ್ಚ ಮಾಡಾಕತ್ತಾರೆ ಆಂಟಿ. ದಾಲ್ಚ ಮಾಡಾಕ ಎರಡು ಥರದ ಬ್ಯಾಳೆ ಕುದಿಸ್ಕೊಂಡು ಇಟ್ಟಾರಿ. ಒಂದು ಕೆಂಪು ಬ್ಯಾಳೆ ರೀ, ಮಸೂರ್ ದಾಲ್ ಅಂತಾರಲ್ರಿ ಅದು ರೀ. ಒಂದು ಮೂಂಗ್ ದಾಲ್, ಹೆಸರು ಬ್ಯಾಳೆ ಮತ್ತು ಕೆಂಪು ಬ್ಯಾಳೆ ಅಂತ ಬರ್ತಲ್ರಿ, ಚೆನ್ನಂಗಿ ಬ್ಯಾಳೆ. ಅದೆಲ್ಲ ಕುದಿಸ್ಕೊಂಡಿಟ್ಟಾರಿ ಬೇರೆ ಬೇರೆ ಕುದಿಸ್ಯಾರಿ. ಅದು ಸಣ್ಣಾಗಿ ಕುದಿಸಿ ಎಲ್ಲ ರೆಡಿ ಮಾಡಿಟ್ಟಾರಿ. ಈಚೆ ಕಡೆ ದಾಲ್ಚ ಮಾಡಾಕತ್ತಾರ ನೋಡ್ರಿ. ದಾಲ್ಚ ಮಾಡಕ್ಕೆ ಏನೇನು ಹಾಕಾಕತ್ತಾರ ಅಂತೇಳಿ ತೋರ್ಸಾಕತ್ತೀನಿ ರೀ ನಾನು. ಈ ಥರ ದಾಲ್ಚ ಮಾಡ್ಯಾರ್ರಿ. ದಾಲ್ಚ ಎಲ್ಲ ಚಲೋ ಆಗಿತ್ತು ರೀ ಮಾಡಿದ್ದೆಲ್ಲ ರೀ ಅವರು. ಈ ಥರ ಸೊಲ್ಲಾಪುರ್ನಾಗ ಬೇರೆ ಥರ ಮಾಡ್ತಾರಲ್ರಿ ಅಡುಗೆ, ಹಂಗಂಥೇಳಿ ತೋರ್ಸಾಕತ್ತಿದ್ದೆ ರೀ ನಿಮ್ಗೆ.
ಅವ್ರು ಈ ಥರ ಮಾಡ್ತಾರೆ, ನಾವು ಕುದಿಸಿ ಹಾಕ್ತೀವಿ ರೀ ಅದಕ್ಕೆ. ಅವರು ಇದ್ರಾಗೆ ಹಾಕಿಬಿಡ್ತಾರೆ, ಒಗ್ಗರಣೆ ಕೊಡೋ ಮುಂದಾಗೆ ಹಾಕ್ಯಾರ ಅವರು. ಈಗೆಲ್ಲ ಹಾಕಿ ಹಸಿಮೆಣ್ಸಿನ್ಕಾಯಿನೂ ಹಾಕ್ಯಾರ ನೋಡ್ರಿ. ಎಲ್ಲ ಥರ ಹಾಕಿ ಮ್ಯಾಗೆಲ್ಲ ಟೊಮ್ಯಾಟೊ, ಗರಂ ಮಸಾಲ ಪೌಡರ ಎಲ್ಲ ಹಾಕ್ಬಿಡ್ತಾರೆ. ಏನು ತಪ್ಪು ತಿಳ್ಕೊಬೇಡ್ರಿ, ಜಾಗ ಸ್ವಲ್ಪ ಹತ್ತಿ ಐತ್ರಿ ನಮ್ಮ ಅತ್ತೆ ಮನ್ಯಾಗ ರೀ. ಮತ್ತು ಹೊರಗೆ ಮಾಡಕ್ಕೆ ಜಾಗ ಇಲ್ಲ ಅಂಥೇಳಿ ಇಲ್ಲಿ ಒಳಗೆ ಮಾಡಕತ್ತೀವಿ ರೀ. ಅದು ಅಂಬಾರಿ ಖಾರ ಹಾಕ್ಬೇಕಂತ್ರಿ, ಚಲೋ ಆಗ್ತೈತಂತ್ರಿ. ಹೊರಗಿಂದ ತರ್ಸ್ಯಾರ ರೀ. ಮಸಾಲೆ ಖಾರ ಬ್ಯಾಡ ಅಂತಂದ್ರೆ ಅವರು, ಅದಕ್ಕೆ ಹೊರಗಿಂದ ತರ್ಸ್ಯಾರ ರೀ ಪ್ಯಾಕೆಟ್ ಎಲ್ಲ. ಈಗ ನೋಡ್ರಿ ರೆಡಿ ಆಗೈತ್ರಿ. ಈಗ ಇನ್ನೂ ಸ್ವಲ್ಪ ಎಣ್ಣೆ ಕಡಿಮೆ ಐತೆ ಅಂಥೇಳಿ ಎಣ್ಣೆ ಹಾಕಕತ್ತಾರೆ ಅದ್ರೊಳಗೆ ರೀ.
ಹಾಮ.
ಸ್ವಲ್ಪ ಉಪ್ಪು ಹಾಕಿದ್ರಿ. ಈಗ ರೆಡಿ ಆಗೈತಿ. ಈಗ ರೆಡಿ ಆಗೋಣ ಸ್ವಲ್ಪ ಮುಚ್ಚಿಟ್ಬಿಡ್ತಾರೆ ಅದಕ್ಕೆ.
ಈಗ ನೋಡ್ರಿ, ಈಗ ದಾಲ್ಚಾ ಮಾಡಾಕ ಇಟ್ಟಾರಿ.
ಯಾಕಂದ್ರೆ ಅದು ಇದು ಹಾಕಿದ್ದೀವಲ್ರಿ ಕುಂಬಳಕಾಯಿ ರೀ, ಅದು ಸ್ವಲ್ಪ ಕುದಿಬೇಕಲ್ರಿ.
ಇದ್ರಾಗೆಲ್ಲ ಹಾಕ್ಯಾರ ಎಲ್ಲ.
ಅದು ಸ್ವಲ್ಪ ಅದ್ರಾಗೆ ಕುದಿ ಬರೋ ತನಕ ಮುಚ್ಚಿಡ್ತಾರೆ ಅವರು.
ಈಗ ದಾಲ್ಚಾ ಒಗ್ಗರಣೆ ಮಾಡಾಕತ್ತಾರ್ರಿ.
ಮುಚ್ಚಿ ಒಂದು 10 ನಿಮಿಷ ಬಿಟ್ಬಿಡ್ತಾರೆ.
ಧನಿಯಾ ಪೌಡರ್ ಹಾಕಾಕತ್ತಾರ ನೋಡ್ರಿ ಇಲ್ಲಿ.
ಈಗ ಇದು ಹಾಕಕತ್ತಾರೆ ರೀ, ಧನಿಯಾ ಪೌಡರ್ ಹಾಕಿದ್ರಿ.
ಈಗ ದಾಲ್ಚಾ ರೆಡಿ ಆಗಾಕತ್ತೈತ್ರಿ, ದಾಲ್ಚಾ ಮಾಡಾಕತ್ತೀವ್ರಿ.
ಈಗಿನ ಸ್ವಲ್ಪ ತಿರುಗಾಡಿಸಿ ಇದು ಕಸೂರಿ ಮೇಥಿ ಹಾಕಿದ್ರಿ.
ಈಗ ಕಸೂರಿ ಮೇಥಿ ಹಾಕಿದ್ರಿ ಅದ್ರೊಳಗೆ.
ನೋಡ್ರಿ ಇದು ದಾಲ್ಚಾ ರೆಡಿ ಆಗಿತ್ರಿ ಈಗ.
ನೋಡ್ರಿ, ಇಲ್ಲಿ ದಾಲ್ಚಾ ರೆಡಿ ಆಗೈತ್ರಿ. ಅದು ದಾಲ್ಚಾ ಎಲ್ಲ ಮೊಸರು ಕೆಂಪು.
ಯಾಕಂದ್ರೆ ನಮ್ಮ ಅಜ್ಜಿ ತರ್ಸ್ಯಾರ ನೋಡ್ರಿ ಇವತ್ತು ಕುಲ್ಪಿ ರೀ.
ಹ್ಯಾಪಿ thank you ಅಜ್ಜಿ.
ತಗೋರಿ ಎಲ್ಲಾರು ಕುಲ್ಪಿ. ಎಷ್ಟದ ಇವು?
7.
ತಗೋರಿ ಅಜ್ಜಿ, ಅಜ್ಜಿ ಕೊಡು,
उनको दे।
ಅಂಟಿ ಕೊಡು, ಈ ಅಂಟಿಗೂ ಕೊಡು, ನನಗೊಂದು.
ले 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 ले
ನನಗೊಂದು.
ले।
ಈಗ ರೈಸ್ ರೆಡಿ ಮಾಡಾಕತ್ತಾರ ನೋಡ್ರಿ. ಈಗ ದಾಲ್ಚಾ ರೆಡಿ ಆಗೈತ್ರಿ. ಈಗ ಉಳ್ಳಾಗಡ್ಡಿ ಹಾಕ್ಯಾರಿ.
ಈಗ ನೋಡ್ರಿ ಇಲ್ಲಿ ಪಾತ್ಯಂಗ್ ಕೊಡ್ಸಕ್ಕೆ ಕೂತಾರ ನೋಡ್ರಿ ಅಪ್ಪರ. ಅವರಿಗೆಲ್ಲ ಪರ್ಫೆಕ್ಟ್ ಬರ್ತೈತ್ರಿ ಪಾತ್ಯಂಗ್ ಕೊಡ್ಸೋದ್ರಿ. ನಮ್ಮ ಮಂದ್ಯಾಗ ಪಾತ್ಯಂಗ್ ಕೊಡ್ತಾರಲ್ರಿ, ಅವ್ರು ಕೂತಾರ್ರಿ ಇಲ್ಲಿ ಪಾತ್ಯಂಗ್ ಕೊಡ್ಸಕ್ಕೆ. ಮತ್ತು ಇದ್ರಾಗ ಒಂದು ನಾವು ಗ್ಯಾಸ್ ತೊಗೊಂಡ್ಬಿಟ್ಟಿವ್ರಿ. ಯಾಕೆ ತೊಗೊಂಡಿವಿ ಗ್ಯಾಸ್ ಅಂತಂದ್ರೆ
ये बेटा
ಅಡ್ಗೆ ಮಾಡೋ ಮುಂದಾಗ ಗ್ಯಾಸಿನ ಒಳಗಿಂದು ಇದನ್ನು ಬಿಡ್ತ್ರಿ ಹೊಗೆ ರೀ, ಹತ್ಕೊಂಡೇ ಬಿಟ್ಟಿತ್ತು ಅದು ಪೂರಾ ಗ್ಯಾಸಿಗೆ ಬಟನಿಗೆಲ್ಲ ಹತ್ಕೊಂಡು ಬಿಟ್ಟಿತ್ತು. ಅದು ಖರಾಬ್ ಆಗಿತ್ತು ಗ್ಯಾಸ್ ಅಂಥೇಳಿ ಎರಡು ಸಾರಿ ರಿಪೇರಿ ಮಾಡಿಸಿದ್ರು ಅದು ಹಾಗೆ ಆಗಾಕತ್ತಿತ್ತು ಅಂತೇಳಿ ಮತ್ತೆ ಹೊಸ ಗ್ಯಾಸ್ ಒಂದು ತೊಗೊಂಡ್ಬಿಟ್ಟಿವ್ರಿ. ಇಲ್ಲಿ ಅವರು ಇದು ಪಾತ್ಯಂಗ್ ಕೊಡ್ಸಾಕತ್ತಾರ ನೋಡ್ರಿ ಅಪ್ಪವ್ರು ಕುತ್ಕೇಶಿಂದ್ರಿ. ಇದು ಎದಕ್ಕೆ ಮಾಡೀವಿ ಅಂತಂದ್ರೆ ದೇವ್ರ ನಮ್ಮ ಮನ್ಯಾಗ ನಮ್ಮ ಅತ್ತಿಯವ್ರು ಬೇಡ್ಕೊಂಡಿದ್ರಿ ಮೆಹಬೂಬ್ ಸುಬಾನಿ ಅವ್ರಿಗೆ ರೀ. ಹಂಗಂತ ಒಂದು ಸಣ್ಣ ಫಂಕ್ಷನ್ ಮಾಡೀವ್ರಿ. ಮತ್ತು ಹುಡುಗರಿಗೆ ತಿನ್ನಿಸೀವ್ರಿ, ಮತ್ತು ಮನೆಗೆಲ್ಲ ಡಬ್ಬಿ ಎಲ್ಲ ಕೊಟ್ಟು ಕಳ್ಸಿಬಿಟ್ಟಿವ್ರಿ. ಈ ಥರ ಸಣ್ಣ ಫಂಕ್ಷನ್ ಮಾಡಿದೇವ್ರಿ ನಮ್ಮ ಮನ್ಯಾಗ. ಯಾಕಂದ್ರೆ ಮನೆ ಕಟ್ಸಿದೀವಲ್ರಿ, ಯಾವತ್ತು ಏನೂ ಮಾಡಿದ್ದೇ ಇಲ್ರಿ ಮನ್ಯಾಗ. ಮಾಡ್ಬೇಕಂತ್ರಿ, ಏನೂ ಮಾಡಿದ್ದಿಲ್ರಿ. ಹಂಗಾಗಿ ಎಲ್ಲ ಕಾಡಾಟ ಎಲ್ಲ ಹತ್ಕೊಂಡ್ಬಿಟ್ಟಿದ್ರಿ. ಹಂಗಾಗಿ ದೇವ್ರಿಗೆ ಬೇಡ್ಕೊಂಡಿದ್ರಿ ನಮ್ಮ ಅತ್ತಿಯವ್ರ, ನಮ್ಮ ಮನೆಯವ್ರ ಸಂಬಂಧ, ಅದ್ರ ಸಂಬಂಧ, ನಮ್ಮ ಮನೆಯವ್ರ ಸಂಬಂಧ ಅಂಥೇಳಿ. ಮತ್ತು ಇದು ದೇವ್ರಾನು ಮಾಡೋದಿತ್ತು ರೀ, ಅದನ್ನು ಅದು ಕೂಡಿ ಮಾಡಿಬಿಟ್ಟಿವಿ ನೋಡ್ರಿ.
ನೋಡ್ರಿ ಇಲ್ಲಿ ಊಟ ನಡೆದೈತ್ರಿ. ಈಗ ಬಂದು ಇಷ್ಟೆಲ್ಲ ರೈಸ್ ಖಾಲಿ ಆಗೈತ್ರಿ. ಹುಡುಗರೆಲ್ಲ ಬಂದು ತಿಂದು ಹೋಗ್ಯಾರ್ರಿ.
ಎಲ್ಲ ಕೆಲಸ ಹಿಂಗೆ ಬಿದ್ದದ್ರಿ. ಎಲ್ಲ ಅಡಿಗೆದು ರೆಡಿ ಆಗಿತ್ರಿ. ಮತ್ತು ಅದು ದೇವ್ರ ಮುಂದೆ ಸ್ವಲ್ಪ ಇಟ್ಟೇವ್ರಿ. ಇಲ್ಲಿ ಮಮ್ಮಿ ಏನು ಇಲ್ಲಿ ಅವರು.
ನೋಡ್ರಿ ಫ್ರೆಂಡ್ಸ್, ಎಲ್ಲರೂ ಬಂದು ಊಟ ಮಾಡಿ ಮಾಡಿ ಹೋಗ್ಯಾರ. ಈಗ ನಾನಿನ್ನ ಊಟ ಮಾಡಿಲ್ಲ, ನಮ್ಮ ಅತ್ತಿಯವ್ರನ್ನ ಊಟ ಮಾಡಿಲ್ರಿ. ನಾವು ಊಟ ಮಾಡ್ತೀವಿ ನೋಡ್ರಿ ಇಲ್ಲಿ. ನೋಡ್ರಿ ಫ್ರೆಂಡ್ಸ್, ಈಗ ಎಲ್ಲರೂ ಬಂದು ಹೋಗ್ಯಾರ್ರಿ.
ಖುಷಿ ರಾಗಿ.
ನಮ್ಮ ಅತ್ತೆ ಅದು ಕೂತಾರ ನೋಡ್ರಿ, ನಾನು ಕೂತೀನಿ ರೀ. ಇಲ್ಲಿ ಮಕ್ಕಳೆಲ್ಲ ಊಟಕ್ಕೆ ಕೂತು ಎಲ್ಲರೂ ಈಗ ಹೋಗ್ಯಾರಿ. ಜಾಸ್ತಿ ಅದು ಯಾರಿಗೆ ಕಳ್ಸಿಲ್ಲ ರೀ, ಅಲ್ಲೇ ಮನೆಗೆ ಎಲ್ಲ ಕೊಟ್ಟು ಕಳ್ಸೀವ್ರಿ ಮನೆಗೆ ಡಬ್ಬಿ ಎಲ್ಲ. ಮತ್ತು ದೊಡ್ಡೋರು ಬಂದಿದ್ರಿ, ನಾನು ವಿಡಿಯೋ ತೆಗ್ದಿಲ್ಲ, ಯಾಕಂದ್ರೆ ಇದು ಸೊಲ್ಲಾಪುರ ಅವ್ರವ್ರು ಆಗ್ತಿತ್ತಲ್ರಿ, ಅದಕ್ಕೆ ಅವ್ರು ತೆಗಿಬೇಡ ಅಂತಾರೆ. ವಿಡಿಯೋ ಮಾಡಕ್ಕೆ ಕೊಟ್ಟಿಲ್ರಿ, ಅದಕ್ಕೆ ತೆಗ್ದಿಲ್ರಿ. ಹುಡುಗರು ಸ್ವಲ್ಪ ಬಂದಿದ್ದು ರೀ, ಮತ್ತು ಡಬ್ಬಿ ಎಲ್ಲ ಕೊಟ್ಟು ಕಳ್ಸೀವ್ರಿ ಅಲ್ಲೇ. ಎದಕ್ಕೆ ಕಾರ್ಯಕ್ರಮ ಮಾಡೀವಿ ಅಂತಂದ್ರೆ ಇದು ನಾವು ಮನೆ ನಮ್ಮ ಅತ್ತಿಯವ್ರ ಮನೆ ಕಟ್ಸಿದ್ರಲ್ರಿ, ಆವಾಗ್ಲಿಂತ ಏನು ಮನ್ಯಾಗ ಕಾರ್ಯಕ್ರಮ ಮಾಡಿದ್ದಿಲ್ರಿ, ಮತ್ತು ತಿನ್ಸಿದ್ದಿಲ್ರಿ. ಹಂಗಂಥೇಳಿ ಸ್ವಲ್ಪ ಕಾಡಾಟ ಹಿಂಗೆಲ್ಲ ಹಚ್ಚಿತ್ರಿ. ಹಂಗಂಥೇಳಿ ದೇವ್ರ ಮಾಡಿಬಿಟ್ಟಾರಿ ಮೆಹಬೂಬ್ ಸುಬಾನಿಗೆ ಅಂಥೇಳಿ. ಇದೆಲ್ಲ ನೋಡ್ರಿ, ಇದೆಲ್ಲ ದೇವ್ರಿಗೆ ಅದು ಎಡಿ ಅದು ಕೊಟ್ಟಾರಿ. ಆ ಥರ ಎಲ್ಲ ಮಾಡ್ಯಾರ ನೋಡ್ರಿ. ಇವತ್ತು ಸಣ್ಣ ಕಾರ್ಯಕ್ರಮ ಮಾಡ್ಯಾರಿ ಮನ್ಯಾಗ ಫಸ್ಟ್ ಟೈಮ್ ರೀ. ಇನ್ನ ಮನೆ ಕೆಲಸ ಏನೋ ಐತ್ರಿ ಬಾಕಿ, ಇನ್ನ ಮಾಡಿಲ್ರಿ, ಮಾಡ್ತಾರೆ. ಯಾಕಂದ್ರೆ ಮನ್ಯಾಗ ಸ್ವಲ್ಪ ಕೈಯಾಗ ರೊಕ್ಕನೂ ಇಲ್ಲ ಏನೂ ಇಲ್ಲ, ಹಂಗಂಥೇಳಿ ಮಾಡ್ತಾರೆ ನೋಡ್ರಿ. ನೋಡ್ರಿ ಫ್ರೆಂಡ್ಸ, ಫಂಕ್ಷನ್ ಅದು ಎಲ್ಲ ಮುಗ್ದೈತ್ರಿ ಈಗ. ನಮ್ಮ ಅತ್ತಿ ಮತ್ತು ಹುಡುಗರು ಅದು ಎಲ್ಲ ಮನ್ಕೊಂಡಾರ್ರಿ. ನೋಡ್ರಿ, ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ ಫ್ರೆಂಡ್ಸ್. ಹೊಸ್ದಾಗಿ ನಮ್ಮ ಚಾನಲ್ ಯಾರು ನೋಡಾಕತ್ತೀರಲ್ರಿ ಫ್ರೆಂಡ್ಸ್, ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಬಾಯ್ ಫ್ರೆಂಡ್ಸ್, ಮತ್ತೆ ಮುಂದಿನ ವ್ಲಾಗ್ನಲ್ಲಿ ಮತ್ತೆ ಸಿಗೋಣ. Bye friends.